ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಆತ್ಮಹತ್ಯೆಗೆ ಸಂಬಂಧಪಟ್ಟಂತೆ ಇನ್ನು ಡೆತ್ ನೋಟ್ನಲ್ಲಿ ಬಿಜೆಪಿ ಮುಖಂಡರ ಹತ್ಯೆಗೆ ಸಂಚು ಮಾಡಲಾಗಿತ್ತು ಎನ್ನುವಂತಹ ಡೆತ್ ನೋಟ್ಗೆ ಸಂಬಂಧಿಸಿ ಬರೆಯಲಾಗಿತ್ತು. ಇನ್ನು ಈ ಕುರಿತು ನಮ್ಮ ಪ್ರತಿನಿಧಿ ಸಿದ್ದು ಸಾತಿಹಾಳ್ ಬಸವರಾಜ್ ಅವರ ಜೊತೆಗೆ ಮಾತನಾಡಿಸಿದ್ದಾರೆ. ಬನ್ನಿ ನೋಡೋಣ.
ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಏನು ಆತ್ಮಹತ್ಯೆ ಮಾಡಿಕೊಂಡು ಇಂದಿಗೆ 12 ದಿನಗಳು ಕಳೆದಿವೆ. ಆದರೆ ಇಲ್ಲಿವರೆಗೂ ರಾಜ್ಯ ಸರ್ಕಾರ ಯಾವುದೇ ಕ್ರಮ ಕೈಗೊಂಡಿಲ್ಲ ಒಂದಾದರೆ, ಇನ್ನೊಂದು ಜೊತೆ ಏನು ಸಚಿನ್ ಪಾಂಚಾಳ್ ಆತ್ಮಹತ್ಯೆ ಮಾಡೋಕ್ಕಿಂತ ಮುಂಚೆ ಏನು ಡೆತ್ ನೋಟ್ ಬರೆದಿಟ್ಟಿದ್ದ, ಆ ಡೆತ್ ನೋಟಲ್ಲಿ ಕಲಬುರಗಿಯ ಏನು ಪ್ರಮುಖ ನಾಯಕರ ಹೆಸರು ಜೊತೆಗೆ ಬಿಜೆಪಿಯ ಕಲಬುರಗಿ ಗ್ರಾಮೀಣ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಬಸವರಾಜ್ ಮತ್ತಿಮೂಡ್ ಜೊತೆಗೆ ಆಂದೋಲ ಶ್ರೀಗಳ ಹೆಸರು ಸೇರಿದಂತೆ ಪ್ರಮುಖ ಮುಖಂಡರಿಗೆ ಸುಪಾರಿ ಕೊಡಲಾಗಿದೆ. ಅಂದ್ರೆ ಅವರ ಹತ್ಯೆಗೆ ಈ ಒಂದು ಸಚಿನ್ ಪಾಂಚಾಳ್ ಆತ್ಮಹತ್ಯೆ ಕಾರಣ ಆಗಿರ್ತಕ್ಕಂಥ ತಂಡದಿಂದ ಸುಪಾರಿ ಕೊಡಲಾಗಿದೆ ಅಂತಕ್ಕಂಥ ಒಂದು ಗಂಭೀರ ಆರೋಪ ಜೊತೆಗೆ ಈ ಒಂದು ಅದರಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು ಕಲಬುರಗಿ ರಾಜ್ಯ ರಾಜಕೀಯದಲ್ಲಿ ಮತ್ತು ಕಲಬುರಗಿ ರಾಜಕೀಯದಲ್ಲಿ ಭಾರಿ ಬಿರುಗಾಳಿನೇ ಬೀಸಿತ್ತು. ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಇಂದು ಕಲಬುರಗಿ ಗ್ರಾಮೀಣ ಕ್ಷೇತ್ರದ ಬಿಜೆಪಿ ಶಾಸಕರಾಗಿರ್ತಕ್ಕಂಥ ಬಸವರಾಜ್ ಮತ್ತಿಮೂಡ್ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ. ಓವರಾಲ್ ಆಗಿ ಈ ಇಡೀ ಇನ್ಸಿಡೆಂಟ್ ನೋಡಿದರೆ ಏನು ಅನ್ಸುತ್ತೆ? ಜೊತೆಗೆ ನೀವೆಲ್ಲ ಪ್ರತಿಭಟನೆ ಮಾಡಿದ್ರಿ, ಎಲ್ಲಾದ್ರೂ ಯಾವುದಕ್ಕಾದ್ರೂ ಫಲ ಸಿಕ್ಕಿದೆ ಅನ್ಸುತ್ತಾ ನಿಮಗೆ?
ಈಗಲೇ ಸಚಿನ್ ಪಾಂಚಾಳ್ ಅವರು ಆತ್ಮಹತ್ಯೆ ಮಾಡಿಕೊಂಡು ಇವತ್ತಿಗೆ 11-12 ದಿವಸ ಆದರೂ ಕೂಡ ಇಲ್ಲಿವರೆಗೂ ಕೂಡ ಈ ಸರ್ಕಾರ ಮತ್ತು ಪೊಲೀಸ್ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮ ತಗೋತಕ್ಕಂಥ ಕೆಲಸ ಮಾಡ್ತಾ ಇಲ್ಲ. ಇವತ್ತು ಅವ್ರಿಗೆ ಏನೇ ಅದರಲ್ಲಿ ಯಾರೇ ಹೆಸರು ಪ್ರಸ್ತಾವ ಆಗಿದೆ, ಯಾರೇ ಹೆಸರು ಬರೆದಿಟ್ಟಿದೆ ಅಂತಂದರೆ ಅವ್ರಿಗೆ ಇವತ್ತು ಅರೆಸ್ಟ್ ಮಾಡಿದ ಮಾತ್ರ ಇನ್ನು ಮುಂದಿನ ಏನೇನದ ಅಂತಕ್ಕಂಥ ಕೂಡ ಗೊತ್ತಾಗಲಿಕ್ಕೆ ಸಾಧ್ಯ ಅದ. ಇವತ್ತು ನಾವು ನಿನ್ನೆ ಆಯಿತು ಮೊನ್ನೆ ಬರ್ತಕ್ಕಂಥ ನಮ್ಮ ರಾಜ್ಯ ಎಲ್ಲ ಹಿರಿಯ ನಾಯಕರ ನೇತೃತ್ವದಲ್ಲಿ ಗುಲ್ಬರ್ಗದಲ್ಲಿ ಕೂಡ ದೊಡ್ಡದೊಂದು ಹೋರಾಟ ಕೂಡ ನಾವು ಮಾಡಿದ್ದೇವೆ. ಇವತ್ತು ಈ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಗೆ ಇಷ್ಟೇ ಹೇಳಕ್ಕೆ ಬಯಸ್ತಾ ಇದ್ದೀನಿ, ತಾವು ಆದಷ್ಟು ಬೇಗನೆ ಯಾರೇ ಆರೋಪಿಗಳಿರಲಿ ಆದಷ್ಟು ಬೇಗನೆ ಬಂಧಿಸ್ತಕ್ಕಂಥ ಕೆಲಸ ನೀವು ಈ ಪೊಲೀಸ್ ಅಧಿಕಾರಿಗಳಿಗೆ ಸೂಚನೆ ಕೊಡ್ಬೇಕಂತಕ್ಕಂಥ ನನ್ನೊಂದು ಮನವಿ ಇದೆ. ಆದಷ್ಟು ಬೇಗನೆ ಕೆಲಸ ಮಾಡಿದರೆ ಮುಂದೆ ಏನೇನು ಅದಾದ್ರೆ ಅಂತಕ್ಕಂಥ ಕೂಡ ಸತ್ಯ ಸತ್ಯಾಂಶ ಹೊರಗೆ ಬರ್ತಾ ಅಂತ ಕೂಡ ನಾನು ಈ ಮುಖಾಂತರ ಹೇಳಕ್ಕೆ ಬಯಸ್ತಾ ಇದ್ದೀನಿ.
ಅದ್ರ ಜೊತೆಗೆ ಪ್ರಮುಖವಾಗಿ ತಮ್ಮ ಹೆಸರು ಸೇರಿದಂತೆ ಬಿಜೆಪಿ ಮುಖಂಡರು ಎನ್ನ ಹತ್ಯೆಗೆ ಸಂಚ ನಡೆದಿದೆ, ಸುಪಾರಿ ಕೊಡಲಾಗಿದೆ ಅಂತಕ್ಕಂಥ ಆರೋಪ ಅದರಲ್ಲಿ ತಮ್ಮ ಹೆಸರು ಸಹಿತ ಆ್ಯಡ್ ಆಗಿರ್ತಕ್ಕಂಥದ್ದು. ನೀವು ಇದ್ರ ಸಂಬಂಧಪಟ್ಟಂಗೆ ಕಂಪ್ಲೇಂಟ್ನು ಕೊಟ್ರಿ, ನಿಮ್ಮ ಮತ್ತು ಬೀದರ್ ಕಂಪ್ಲೇಂಟ್ ಎರಡು CIDಗೆ ವರ್ಗಾವಣೆ ಆಗಿದೆ. ಏನಾದರೂ ತಮ್ಮ ಹೇಳಿಕೆಗಳನ್ನು ಪಡಿತಕ್ಕಂಥ ಏನಾದರೂ ಕೆಲಸ CID ಅವ್ರು ಮಾಡಿದ್ದಾರೆ ಅಧಿಕಾರಿಗಳು?
ಇಲ್ಲಿವರೆಗೆ ಕೂಡ ಯಾವ CID ಅಧಿಕಾರಿಗಳು ನಮ್ಮ ಮಾಹಿತಿನೂ ಕೊಟ್ಟಿಲ್ಲ, ನಮ್ಗೆ ಯಾವುದೊಂದು ಸಿಂಗಲ್ ಕಾಲ್ನೂ ಕೂಡ ಮಾಡಿಲ್ಲ. ಆದರೆ ಇವತ್ತು ನಾವು ಯಾರೇ ಆಗಿರ್ಬೋದು, ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ನಾವು ಹೇಳಕ್ಕೆ ಬಯಸ್ತಾ ಇದ್ದೀನಿ, ನಾವು ಯಾಕೆ ಇದ್ರ ಬಗ್ಗೆದಾಗ ಮಾತಾಡ್ತಾ ಇಲ್ಲ, ಆದಷ್ಟು ಬೇಗನೆ ಪೊಲೀಸರುಗಳು ಯಾಕೆ ಸೂಚನೆ ಕೊಡ್ತಾ ಇಲ್ಲ? ನೀವು ಆದಷ್ಟು ಬೇಗನೆ ನೀವು ಮನಸ್ಸು ಮಾಡಿದ್ರೆ ಏನು ಭಾಳ ದೊಡ್ಡ ಕೆಲಸ ಅಲ್ಲ, ಇವತ್ತು ಒಂದು ದಿವಸನಲ್ಲಿ ಅರೆಸ್ಟ್ ಮಾಡ್ಬೋದು. ಇವತ್ತು ರಾಜಕೀಯ ಬರ್ತೈತೆ, ರಾಜಕೀಯ ಇವತ್ತು ರಾಜಕೀಯ ನಡೀತಕ್ಕಂಥ ಇಂಥ ಸಂದರ್ಭದಲ್ಲಿ ಕೂಡ ಇವತ್ತು ಸುಪಾರಿ ಕೊಡ್ತಕ್ಕಂಥ ಕೆಲಸ ಹಿಂದೆ ಎಂದೂ ಆಗಿರಲಿಲ್ಲ. ಇವತ್ತು ಯಾರೇ ಇರಲಿ, ಇವತ್ತು ಅವರು ಕೂಡ ಶಾಸಕರಾಗಿ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ, ಹಿರಿಯರು ಅದಾರ.
ನಾವು ಇವತ್ತು ಶಾಸಕರಿಗೆ ಕೆಲಸ ಮಾಡ್ತಾ ಇದ್ದೀವಿ. ಈ ಶಾಸಕರಿಗೆ ಇರ್ತಕ್ಕಂಥವ್ರಿಗೆ ಸುಪಾರಿ ಕೊಡ್ತಕ್ಕಂಥ ಆಂದೋಲನ ಶ್ರೀಗಳಾಗಿರ್ಬೋದು, ಚಂದು ಪಡ್ಲೆಗಿರ್ಬೋದು, ಮಣಿಕಂಠ ಆಗ್ಬೋದು ಅಥವಾ ನಾವಾಗಿರ್ಬೋದು. ಇವತ್ತೆಲ್ಲವೂ ಕೂಡ ಬಿಜೆಪಿ ಮುಖಂಡರಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ, ಶಾಸಕರಿಗೆ ಕೆಲಸ ಮಾಡ್ತಿದ್ದೀವಿ. ಅವ್ರ ಎದುರು ನಿಂತು ಎಲೆಕ್ಷನ್ ನಿಂತು ಸೋತೋರು ಇರ್ಬೋದು, ಗೆದ್ದೋರು ಇರ್ಬೋದು. ಆದರೆ ನಾವು ಇಷ್ಟೇ ಮನವಿ ಮಾಡೋಕೆ ಇವತ್ತು ನೀವು ಯಾರೇ ನಿಮ್ಮಂಥ ನಿಮ್ಮ ಜೊತೆಗಿರ್ತಕ್ಕಂಥವ್ರು ನಿಮ್ಗೆ ಎಷ್ಟೇ ಖಾಸಿದ್ದಿರಲಿ, ಇಂಥ ವಿಷಯ ಬಂದಲ್ಲಿ ತಾವು ಯಾವುದೇ ಕೂಡ ಯಾವುದೇ ನೋಡಲಾರ್ದೆ ಆದಷ್ಟು ಬೇಗನೆ ನೀವು ಪೊಲೀಸ್ ಅಧಿಕಾರಿಗಳಿಗೆ, ಕಮಿಷನರ್ ಆಗಿರ್ಬೋದು, SP ಅವರು ಆದಷ್ಟು ಬೇಗ ನೀವು ಸೂಚನೆ ಕೊಟ್ಟರೆ ಒಂದು ದಿವಸನೇ ಹಿಡಿಬೋದಾಗಿತ್ತು. ಆದಷ್ಟು ಬೇಗನೆ ಇದು ಈ ಸರ್ಕಾರ CBI ಅವರಿಗೆ ವರ್ಗಾವಣೆ ಮಾಡಿದ್ರೆ ಸತ್ಯಾಂಶ ಏನದ ಅಂತಕ್ಕಂಥ ಕೂಡ ಹೊರಗೆ ಬರ್ತಾ ಅಂತ ಕೂಡ ನಾವು ಹೇಳಕ್ಕೆ ಬಯಸ್ತಾ ಇದ್ದೀನಿ ನಿಮ್ಗೆ.
ಏನು ಇಡೀ ಪ್ರಕರಣವನ್ನು CBIಗೆ ಕೊಟ್ಟರೆ ಮಾತ್ರ ಏನು ನ್ಯಾಯ ಸಿಗಲಿಕ್ಕೆ, ಏನು ಸಚಿನ್ ಪಾಂಚಾಳ್ ಕುಟುಂಬ ಆಗಿರಲಿ ಮತ್ತು ಈ ಸುಪಾರಿ ಕೊಟ್ಟಿರ್ತಕ್ಕಂಥ ವಿಚಾರ ಸಂಬಂಧಪಟ್ಟಂಗೆ ಏನು BJP ಮುಖಂಡರು ಮತ್ತು BJP ಶಾಸಕರ ವಿಚಾರ ಸುಪಾರಿ ಕೊಟ್ಟಂಥ ಉಲ್ಲೇಖ ಏನಾಗಿದೆ ಡೆತ್ ನೋಟ್ನಲ್ಲಿ, ಎಲ್ಲದಕ್ಕೂ ನ್ಯಾಯ ಸಿಗಬೇಕಾದ್ರೆ ಇಡೀ ಪ್ರಕರಣವನ್ನು CBIಗೆ ಕೊಡಬೇಕು ಅಂತಕ್ಕಂಥ ಮಾತನ್ನು ಶಾಸಕರಾದಂಥ ಬಸವರಾಜ್ ಮತ್ತಿಮೂಡ ಅವರು ಹೇಳ್ತಿರ್ತಕ್ಕಂಥದ್ದು. ಕ್ಯಾಮ್ರಾಮನ್ ಲಿಂಗರಾಜ್ ಜೊತೆ Siddu Satiyal, Zee Kannada news, Kalaburagi.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.